ಸಚಿವರ ಎದುರಲ್ಲೇ ಕಾಲೇಜು ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗೆ ಶಾಸಕ ಕ್ಲಾಸ್. ಹುಷಾರಾಗಿರಿ, ಎಲ್ಲ ಕಿತ್ತೋಗುತ್ತೆ ಅಷ್ಟೇ ಎಂದು ಕೊತ್ತೂರು ಮಂಜುನಾಥ್ ಕ್ಲಾಸ್. ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವಿರುದ್ಧ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಕೆಂಡಾಮಂಡಲ. ಕೋಲಾರ ಮಹಿಳಾ ಪದವಿ ಕಾಲೇಜಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಭೇಟಿ. ಸಚಿವರ ಎದುರಲ್ಲೇ ಶೌಚಾಲಯ ಹಾಗೂ ನೀರಿನ ಸಮಸ್ಯೆ ಇದೆ ಎಂದು ಹೇಳಿದ್ದಕ್ಕೆ ಗರಂ ಆದ ಶಾಸಕ, ಕಳೆದ ವಾರವಷ್ಟೇ ನಾನು ಬಂದು ಸಮಸ್ಯೆ ಏನು ಎಂದು ಕೇಳಿದಾಗ ಹೇಳಿಲ್ಲ, ಈಗ ಸಚಿವರ ಎದುರಲ್ಲೇ ಹೇಳುತ್ತಿದ್ದೀರಾ ಎಂದು ಗರಂ. ನೀವೆಲ್ಲ ಆಟ ಆಡ್ತಾ ಇದ್ದೀರಾ, ಹುಷಾರ್ ಎಂದು ಗರಂ ಆದ ಶಾಸಕ, ನೀರಿನ ಸಮಸ್ಯೆ ಅಂದಾಗ ನನ್ನ ಸ್ವಂತ ಹಣದಲ್ಲಿ ಬೋರ್ವೆಲ್ ಹಾಕಿಸಿ ಮೋಟಾರ್ ಪಂಪ್ ಕೊಟ್ಟಿದ್ದೀನಿ, ಈಗ ಸಚಿವರ ಎದುರು ಸಮಸ್ಯೆ ಹೇಳುತ್ತಿದ್ದೀರಿ ಎಂದು ಗರಂ ಆದ ಶಾಸಕ ಕೊತ್ತೂರು ಮಂಜುನಾಥ್. ಈ ವೇಳೆ ಶಾಸಕರನ್ನ ಸಮಾಧಾನಪಡಿಸಿದ ಸಚಿವ ಸುಧಾಕರ್, ಶೌಚಾಲಯವಿದ್ದರೂ ನೀರಿಲ್ಲ ಎಂದ ಸಚಿವರು ಎದುರು ಅಳಲು ತೋಡಿಕೊಂಡ ಕಾಲೇಜು ವಿದ್ಯಾರ್ಥಿಗಳು.
MLA ಅವರೇ ಒಂದು ಬೋರ್ ಹಾಕ್ಸಿ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ವಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಎಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವಿ.
ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ದು ಇಲ್ಲ.
ನನ್ಗೆ ಹೇಳಿದ್ರೆ ಯಾವತ್ತನ ನೀವು?
ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದಷ್ಟೇ ಸರ್.
ನಾನು ಅವತ್ತು ಟಾಯ್ಲೆಟ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ.
ರೆಸ್ಟ್ ರೂಮ್ ನಾನು ಕೇಳ್ದೆ, ಅವಾಗಿಂದ
ಬೋರು ನನ್ನ ಸ್ವಂತ ದುಡ್ಡಲ್ಲಿ ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ.
ಸರ್, ಮಾಡ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಫಂಡ್ ಸರ್, ನಾವು ಒಂದು ಕೇಳ್ತಾ ಇರೋದು ಇದು.
ಇಲ್ಲ, ನೀವು ಯಾವತ್ತು ನನಗೆ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು, ಅವು ಬೇಕು ಅಂತ ಕೇಳಿ.
ಕಾನ್ಫರೆನ್ಸ್ ಏನಾರ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಆಗದೆ ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬೋರ್ ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಅದನ್ನೇ ಕೇಳ್ತಾ ಸರ್, ಅದ್ ನಾವಲ್ಲ, ಸ್ಟೂಡೆಂಟ್ಸ್ ಹೇಳ್ತಾ ಇರೋದು, ನಾವಲ್ಲ ಸರ್.
ನೀವು ಹೇಳಿದ್ರಲ್ಲ ಟಾಯ್ಲೆಟ್ಸ್ ಬೇಕು ಅಂತ ಹೇಳಿದ್ರಲ್ಲ ನೀವು.
ಸರ್, ನನ್ನ ಫ್ಯಾಕಲ್ಟಿಗೆ
ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು. ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್, ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ.
ಇವತ್ತು ಹೇಳ್ತಾ ಇದ್ವಿ, ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಟೀಚರ್ಸ್ಗೆ
ಇಲ್ಲ, ಹೌದು, ನೀವ್ ಹೇಳಿಲ್ಲ ಮೊದ್ಲು. ನನಗೆ ನೀವು ಹೇಳಿ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ ನಾವು ಕೆಲಸ ಮಾಡ್ತಾರೆ ಅಂತ ಹೇಳಕ್ಕಿಲ್ಲ.
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್ ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನ್ ಮಾಡ್ತಾ ಇರೋ ಕಷ್ಟ ನಾನು ತಂದಿರುವಷ್ಟು ದುಡ್ಡು ಯಾರು ತಂದಿಲ್ಲ ಇಲ್ಲಿಗೆ. ಈ ತರ ಕಂಪ್ಲೇಂಟ್ಸ್ ಮಾಡಬಾರ್ದು.
ಸರ್, ರೆಸ್ಟ್ ರೂಮ್ ಮಾತ್ರ ನಾವು ಕೇಳಿದ್ದು.
ಓ, ಆಗ್ಬಿಟ್ಟಿದೆ ಸರ್ ಅದು.
ನೋಡಿ ಸರ್, ಇದೆ ಸರ್. ಸರ್, ಇದು ಟಬ್ ನೋಡಿ.
ಎಲ್ಲರೂ.
ನೋಡಿ ಸರ್.
ನೋಡಿ ಇದು.
ಆ ಡ್ರಮ್ ನೋಡಿ ಸರ್, ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಇದ್ರಲ್ಲಿ ಸರ್. ಇಲ್ಲಿ ವಾಟರ್ ಕನೆಕ್ಷನ್ ಇರ್ಬೇಕಲ್ವಾ, ಎಲ್ಲಿದೆ ಸರ್?
ಅದು ಇದು ವಾಟರ್ ಕನೆಕ್ಷನ್ ಇಲ್ಲಮ್ಮ.
ಇಲ್ಲ ಸರ್.
ನೀವು ಹಿಂಗೆಲ್ಲ ಇದ್ದು MLA ಸಾಹೇಬ್ರು ಗಮನಕ್ಕೆ ತಗೊಂಬರ್ಬೇಕಲ್ಲಮ್ಮ, ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಬೇಕು.
ಭಯ
ಲೆಕ್ಚರರ್ ನೋಡಿದ್ರೆ ಭಯನಾ? ಚೇಂಜ್ ಮಾಡ್ಬಿಟ್ಟು ಬೇರೆಯವ್ರನ್ನ ಹಾಕ್ಬೇಕು.
98458.
ಅವ್ರ ಟಾಯ್ಲೆಟ್ ಕ್ಲೀನಿಂಗ್ ಚೇಂಜ್ ಮಾಡ್ತೀವಿ ಒಬ್ಬರೇ.
02992.
ಅವತ್ತು ನಾನು ಹೇಳ್ದೆ ಇಲ್ವಾ, ಅದ್ಯಾರೋ ವಯಸ್ಸಾಗಿದೆ ಅಂತ ವಯಸ್ಸಾದ ಅಂದ್ರೆ ಸಿಂಗು ವಯಸ್ಸಾಗಿದೆ, ಅವ್ನು ಚೇಂಜ್ ಮಾಡಿ ಬೇರೆಯವ್ರನ್ನ ಹಾಕಿ ಅಂತ ಹೇಳ್ದೆ ಇಲ್ವಾ?
ಇದು ನೋಡಿ ಸರ್, ಇಲ್ಲಿ ನೋಡಿ ಸರ್, ಇದು ವಾಶ್ರೂಮ್. ಇಲ್ಲಿ ಯಾವುದು ಪೈಪ್ ಕನೆಕ್ಷನ್ ಅಲ್ಲಿ ಯಾವ್ದಕ್ಕೂ ಪೈಪ್ ಕನೆಕ್ಷನ್ ಟ್ಯಾಪ್ ಇಲ್ಲ, ವಾಟರ್ ಬರಲ್ಲ. ಆ ಕಡೆ ರೂಮ್ಸ್ ಹಂಗೆ ಇದೆ ಸರ್, ವಾಶ್ರೂಮ್ಸ್ ಅಲ್ಲಿ ವರ್ಕ್ ಆಗೋದು ಸರ್. ಅಲ್ಲಿ
ಒಂದು ನಿಮಿಷ ಇರಮ್ಮ, ಅವ್ರು ಹೇಳ್ತಾರೆ ಕೇಳು ಮರಿ.
ಅದು ಇದು ಮೇಂಟೆನೆನ್ಸ್ ಇದೆ.
ಆಗಿದೆ ಕಾಲೇಜಿಗೆ ಬಂದು ಅವತ್ತಿನ ಅದ್ರಲ್ಲಿ ವಾಟರ್ ಒನ್ ಡ್ರಾಪ್ ಬರ್ತಿಲ್ಲ. ನಾವು PG blocks ಇಂದ
ಇಲ್ಲ, ಆ ಕಡೆ ಬರ್ತಾ ಇದೆ ಸರ್ ನೀರು.
ಸ್ಟೂಡೆಂಟ್ಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನಿಮ್ಮ ಎದುರುಗಡೆ ಹೇಳ್ತಾ ಇದ್ದೀರಲ್ವಾ? ಬೇರೆ ಏನಾದ್ರು ಇದೆ ಹೇಳ್ತಾ ಇದ್ದೀರಾ?
ಸರ್, ಇದು ಡೆಮಾಲಿಷನ್ ಮಾಡೋಕ್ಕೂ MLA ಕರ್ಗೆ ಹೇಳಿಬಿಟ್ಟು ಮತ್ತೆ ಹೊಸತು ಕಟ್ಸೋಣ ಅಂತ.
ತಾನೇ ನೀರು ಕೊಡೋಕ್ಕೆ ಈಗ ವರ್ಕ್ ಆಗ್ತಾ ಇರೋದ್ರಿಂದ ಇನ್ನೊಂದರಿಂದ ನೀವು ಸ್ಟಾಪ್ ಮಾಡಿರ್ತಾರೆ ಬೇಗ. ಈಗ ನೋಡಿ, ಒಂದು ನಿಮಿಷ, ಸಿಂಪಲ್. ಆ ಟಾಯ್ಲೆಟ್ಸಲ್ಲಿ ಪೈಪ್ ಲೈನ್ಗೆ ಇದಿದೆ, ಡ್ರಮ್ ಎಲ್ಲ ಇಡುವಂಥದ್ದು ಏನಿದೆ, ವಾಶ್ ಬೇಸಿನಲ್ಲಿ ನೀರಿಲ್ಲ. ಇದೆಲ್ಲ ಸಿಂಪಲ್ ಆಗಿರೋದು. ಇದನ್ನ ಮಾಡೋಕೆ ಏನು ಕಷ್ಟ ನಿಮಗೆ?
ಅಲ್ಲ, ಅದೆಲ್ಲ ಮಾಡಕ್ಕೆ MLA ಸಾಹೇಬ್ರು.
ಅಲ್ಲ, CDC ಅಲ್ಲ ರೀ, CDC ಅಲ್ಲಿ ನಾನೇನು ಅನ್ಕೊಂಡೆ, ಅಷ್ಟು ನಿಮ್ಗೆ ಎಲ್ಲಿ ಉಪಯೋಗ ಆಗುತ್ತೋ ಇಲ್ವೋ, ಮನೆಯಲ್ಲಿ ಬುತ್ತಿ ಕಟ್ಕೊಂಡ್ ಬಂದ್ಬಿಡ್ತೀರನೋ ನೀವು ಎಲ್ಲ.
ನೀವು ಹೇಳ್ತಾ
ಯಾಕಂದ್ರೆ ಎಲ್ಲ ಹೇಳೋದು ಕೇಳಮ್ಮ, ಎಲ್ಲ ಬಡವ್ರ ಮಕ್ಕಳು ಬರೋದು. ಕ್ಯಾಂಟೀನ್ ಅಂದರೆ ಪ್ರೈವೇಟಿಗೆ ಕೊಡಬೇಕು, ಹೌದಲ್ವಾ? ಪ್ರೈವೇಟ್ನ ನಡೆಸ್ಬೇಕು. ಅವರು ಇಷ್ಟು ಅಂತ ಚಾರ್ಜ್ಗೆ ಅಂತ ಚಾರ್ಜ್ ಮಾಡ್ತಾರೆ. ನೀವೆಲ್ಲ ಬೇಕು ಅಂದರೆ ಬೇಕಾದ್ರೆ ಟ್ರಯಲ್ ಸ್ಟಾರ್ಟ್ ಮಾಡೋಕೆ ಹೇಳ್ಬೋದು.
ಹಾಂ ಸರ್.
ಆಯ್ತಲ್ಲ? ಯಾಕಂದ್ರೆ ಮತ್ತೆ ಅವ್ರು ಬಂದು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತ ಅವ್ರು ಓಡೋಗ್ಬಿಟ್ರೆ ಅದೊಂದು ಚಾನ್ಸಸ್ ಇರ್ತದೆ, ಅದೊಂದು ಪ್ರಾಬ್ಲಮ್ ಇರ್ತದೆ. ಅದೆಲ್ಲ ಯೋಚನೆ ಮಾಡಿ.
ಸರ್, ಮತ್ತೆ ಇವರು ಬಂದಿದ್ರು ಸರ್ ಲಾಸ್ಟ್ ಇಯರು.
ಅದಕ್ಕೋಸ್ಕರ.
ಅವಾಗ ನಮ್ಗೆ ಇಲ್ಲಿ ಬಸ್ ಫೆಸಿಲಿಟಿ ತುಂಬಾ ದೂರ ಸರ್ ಬಸ್ ಸ್ಟ್ಯಾಂಡಿಂದ ಬರೋಕ್ಕೆ. ಅವಾಗ ಈ ಕಡೆ ಹೋಗೋ ಬಸ್ಸಸ್ಸಿಂದ ನೀವು ID card ತೋರಿಸಿದ್ರೆ ನಾನು ನಿಮ್ಗೆ ಸ್ಟಾಪ್ ಕೊಡ್ತೀನಿ ಅಂತ ಇವ್ರು ಮಾತು ಕೊಟ್ಟರು ಸರ್. ಇವತ್ತಿನ ಅಂದರೆ ಅವತ್ತು ಆ ಇಯರಿಂದ ನಿಮಗೆ ಹೋದ್ರೆ ನಿಮಗೆ ಸ್ಟಾಪ್ ಕೊಡ್ತೀವಿ ಅಂತ ಸರ್. ಬಟ್ ಅವರು ಸ್ಟಾಪ್ ಕೊಡ್ತಿಲ್ಲ ಸರ್. ನಮಗೆ ಬರೋ
ಯಾವುದೋ ಒಂದು ಕೊಡಲ್ಲ. ಅಲ್ಲ, ಹಂಗೆ ಹೇಳ್ಬಾರ್ದು ನೀವೆಲ್ಲ ಸ್ಟಾಪ್.
ನಿಜ ಇಲ್ಲ ಸರ್, ನಾವು ನನ್ನ ಹಣೆಗೂ ಇಲ್ಲ ಸರ್, ನಾನು ದಿನ ಬರ್ತೀನಲ್ಲ ಸರ್ ನಡ್ಕೊಂಡು.
ಸ್ಟಾಪ್ ಕೊಡೋದಕ್ಕೆ ಎಲ್ಲ ಬಸ್ಗಳು ಹೇಳಿದ್ ಯಾವ್ದೋ ಒಂದು ಎರಡು ಹೋಗ್ಬೋದು, ಯಾವ್ದನ್ನ ಅದೇನೇ ಇದು
ನೀವು ಇವತ್ತು ನಾವು ಕಂಪ್ಲೇಂಟ್ ಅದೇ ಇದು ಲೆಟರ್
ಕಾಲೇಜ್ಗೆ ಅಂತ ಅಲ್ಲ, ರೆಗ್ಯುಲರ್ ಆಗಿ.
ಹೇಳಿ ಸರ್.
ಇರಪ್ಪ, ಸೊನ್ನೆ ಕೊಡು, ಒಂದು ನಿಮಿಷ, ಒಂದು ನಿಮಿಷ, ಗೋಪಾಲ್ ಗೌಡ.
ಹೋಗ್ರಿ ಆ ಕಡೆ, ನಾವು
ಚೆಕ್ ಮಾಡು ಮಂಜಣ್ಣ. ಈಗ ಏನಾಗುತ್ತೆ ಕೇಳಿ.
ಅಲ್ಲಿ.